ಎಲ್ರಿಗೂ ನಮಸ್ಕಾರ. ನಾನಿವಾಗೊಂದು Delhi ಕಾರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದು ಡೆಲ್ಲಿನಲ್ಲಿದೆ. ಕಾರ್ ಬೇಕಾದವರು ಈ ನಂಬರ್ ಕಾಣುತ್ತಲ್ಲ, ಆ ನಂಬರ್ಗೆ ಕಾಲ್ ಕಾಲ್ ಮಾಡ್ಬೋದು. ಇದ್ರ ಡೀಟೇಲ್ಸ್ ಬಗ್ಗೆ ಹೇಳ್ಬೇಕಂತಂದರೆ, ಇದು ಎರಡು ಸಾವಿರದ ಹನ್ನೆರಡರ ಮಾಡಲು V X I car ಇದೆ. ಮಿಡ್ ವೇರಿಯಂಟು, ತುಂಬ ಒಳ್ಳೆಯ ಕಂಡೀಷನಲ್ಲಿದೆ ಮತ್ತು ಇದಕ್ಕೆ ಸರ್ವಿಸ್ ಹಿಸ್ಟ್ರಿ ಕೂಡ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವಿತ್ ಇದು ಸರ್ವಿಸ್ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ತನಕ ವಿತ್ ಸರ್ವೀಸಲ್ಲಿ ಮಾರುತಿ ಸುಜುಕಿ ಶೋರೂಮಲ್ಲೇ ಸರ್ವಿಸ್ ಆಗಿರೋದು. ತುಂಬ ಚೆನ್ನಾಗಿದೆ ಗಾಡಿ ನೋಡೋಕ್ಕೆ, ತುಂಬ ಕಂಡೀಷನಲ್ಲಿ ಕೂಡ ಇದೆ. ನಾಲ್ಕು ನ್ಯೂ ಟೈರ್ಸ್ ಇದೆ, ತುಂಬ ಚೆನ್ನಾಗಿದೆ. ಯಾರಾದರೂ ಬೇಕಾದರೆ ಈ ನಂಬರಿಗೆ ಕಾಲ್ ಮಾಡ್ಬೋದು. Delhi ಕಾರ್ ಇದು ಇವಾಗ ಪ್ರೆಸೆಂಟು ಡೆಲ್ಲಿನಲ್ಲೇ ಇದೆ. ಹಾಗೆ ಬೇಕಾದರೆ ನಾವು ನಿಮಗೆ ಕಳಿಸ್ಕೊಡ್ತೀವಿ. ನೋಡಿ, ಇದು ಜೆನ್ಯೂನ್ ಆಗಿ ಒಂದು ಅರವತ್ತೈದು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ಕಿಲೋಮೀಟ್ರ್ ಓಡಿದೆ. ಸುಮಾರು ಒಂದು ಅರವತ್ತೈದು ಸಾವಿರ ಕಿಲೋಮೀಟ್ರ್ ಓಡಿದೆ, ಜೆನ್ಯೂನ್ ಆಗಿದೆ. ಎಲ್ಲ ಸರ್ವಿಸ್ ಹಿಸ್ಟ್ರಿ ಕೂಡ ಇದ್ರದ್ದು ಅವೈಲೇಬಲ್ ಇದೆ ಎರಡು ಸಾವಿರದ ಇಪ್ಪತ್ತ್ಮೂರು ತನಕ. ನೋಡಿ, ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ ಅಂತ, ತುಂಬ ಚೆನ್ನಾಗಿದೆ ಗಾಡಿ. ನಾಲ್ಕು ನೀವು ಟೈರ್ ಕೂಡ ಒಂದು ಸೆವೆಂಟಿ ಸೆವೆಂಟಿ ಪರ್ಸೆಂಟ್ ಎಲ್ಲ ನಾಲ್ಕು ಟೈರ್ ಕೂಡ ಸೆವೆಂಟಿ ಪರ್ಸೆಂಟ್ ಇದೆ, ಇನ್ನು ಯೂಸ್ ಮಾಡ್ಬೋದು ನೀವು ಸೆವೆಂಟಿ ಪರ್ಸೆಂಟ್. ತುಂಬ ಚೆನ್ನಾಗಿದೆ. ಯಾರಾದರೂ ಇಂಟ್ರೆಸ್ಟ್ ಇದ್ದವರು, ಯಾರಾದರೂ ಕಡಿಮೆ ರೇಟಿಗೆ ನಿಮಗೆ Delhi ಕಾರ್ ಬೇಕು ಅಂತ ಅಂದವರು ಈ ನಂಬರಿಗೆ ಕಾಲ್ ಕಾಲ್ ಮಾಡ್ಬೋದು ನಮಗೆ. ನಾವು ಇದನ್ನ ಕಳಿಸ್ಕೊಡ್ತೀವಿ ನಿಮಗೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಎರಡು ಲಕ್ಷದ ನಲವತ್ತು ಸಾವಿರ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡೋಣ. ನೋಡೋಣ, ಕರೆ ಮಾಡಿ ಆನ್ ಟೇಬಲ್ ಸ್ವಲ್ಪ ಯಾವ ಥರ ರೇಟ್ ಆಗುತ್ತೋ ಆ ಥರ ಮಾಡಿಕೊಡೋಣ.